ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜ್ಯ BJP ಯಲ್ಲಿ ಹೊಸದೊಂದು ವಿದ್ಯಮಾನ ನಡೆದಿದೆ. ರಾಷ್ಟ್ರೀಯ ವರಿಷ್ಠ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಬೆಂಗಳೂರಿಗೆ ಬಂದು ಅಭಿಪ್ರಾಯ ಸಂಗ್ರಹ ಮಾಡಿದ ಬಳಿಕ ವಿಜೇಂದ್ರ ಅವರ ಬದಲಾವಣೆ ಇಲ್ಲ ಅಧ್ಯಕ್ಷರಾಗಿ ಅನ್ನುವ ಒಂದು ತೀರ್ಮಾನಕ್ಕೆ ಬರಲಾಗಿತ್ತು ಮತ್ತು ಆ ಥರದ ಒಂದು ವಿದ್ಯಮಾನ ಕಂಡು ಬಂದಿತ್ತು. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ BJP ಯ ಹಿರಿಯ ನಾಯಕರ ಅಭಿಪ್ರಾಯ ಇದೀಗ ವಿಜೇಂದ್ರ ಅವರ ಕುರ್ಚಿಗೆ ಸಂಚಕಾರ ತರುವ ನಿಟ್ಟಿನಲ್ಲಿ ಹೋಗ್ತಾ ಇದೆ. ಹಾಗಾದ್ರೆ ಆ ಹೊಸ ಡೆವಲಪ್ಮೆಂಟ್ ಏನು? ದೆಹಲಿ ಮಟ್ಟದಲ್ಲಿ ಈ ಡೆವಲಪ್ಮೆಂಟ್ ಏನಾಗ್ತಾ ಇದೆ? ಹಾಗಾದ್ರೆ ವಿಜೇಂದ್ರ ಅವರ ಸ್ಥಾನ ಪಲ್ಲಟ ಆಗುತ್ತಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಕೆಲವು ದಿನಗಳ ಮೊದಲಷ್ಟೇ ರಾಜ್ಯ BJP ಉಸ್ತುವಾರಿ ಮತ್ತು BJP ಪ್ರಧಾನ ಕಾರ್ಯದರ್ಶಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಬೆಂಗಳೂರಿಗೆ ಬಂದಿದ್ರು. BJP ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಅಭಿಪ್ರಾಯವನ್ನ ಕೇಳಿದ್ರು. ಈ ಅಭಿಪ್ರಾಯ ಸಂಗ್ರಹ ಸಂದರ್ಭದಲ್ಲಿ ಬಹುತೇಕ ಶಾಸಕರು, ಪಕ್ಷದ ಪದಾಧಿಕಾರಿಗಳು ಯಾವುದೇ ಕಾರಣಕ್ಕೆ ವಿಜೇಂದ್ರ ಅವರ ಬದಲಾವಣೆ ಮಾಡಬಾರದು ಅನ್ನುವಂತಹ ಅಭಿಪ್ರಾಯವನ್ನ ಹೇಳಿದರು. ಅಂದ್ರೆ ತಕ್ಷಣ ಮತದಾನ ನಡೆದ್ರೆ ಸಿಂಹಪಾಲನ್ನ ವಿಜೇಂದ್ರ ಅವರು ಗಿಟ್ಟಿಸ್ಕೊತಾರೆ ಅನ್ನುವಂತಹ ವಾತಾವರಣ ಉಂಟಾಯಿತು ಮತ್ತು ವಿಜೇಂದ್ರ ಬೆಂಬಲಿಗರು ಜುಬಿಲಿಯಂಟ್ ಆಗಿದ್ರು. ಇದು ಒಂದು ದೃಶ್ಯ. ಆದರೆ ಇದಾದ ಮೇಲೆ ಏನಾಯಿತು ಅಂತಂದ್ರೆ, ಮಾಜಿ ಸಿ ಎಂ ಸದಾನಂದಗೌಡ ಅವರ ನಿವಾಸದಲ್ಲಿ ಸಭೆ ನಡೆಯಿತು. ಇದರಲ್ಲಿ ಬೊಮ್ಮಾಯಿ ಮತ್ತಿತರೆ ನಾಯಕರು ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಈ ಸಭೆಯಲ್ಲಿ ವಿಜೇಂದ್ರ ಅವರ ವಿರುದ್ಧ ಅಸಮಾಧಾನ ವ್ಯಕ್ತ ಆಯಿತು. ಈ ಸಭೆಯ ಬಳಿಕ ಸದಾನಂದ ಗೌಡರು ನೇರವಾಗಿ ವಿಜೇಂದ್ರ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ ಅಂತ ಸ್ಟೇಟ್ಮೆಂಟ್ ಮಾಡಿದರು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಸಭೆಯಲ್ಲಿ ಪಾಲ್ಗೊಂಡಂತಹ ಮಾಜಿ ಸಿಎಂ Basavaraj Bommai ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ತಮ್ಮ ಮಗ ಶಿಗ್ಗಾಂವ್ನಲ್ಲಿ ಸೋಲೋದಕ್ಕೆ ವಿಜೇಂದ್ರ ಕಾರಣ ಅನ್ನೋದು ಅವರ ಸಿಟ್ಟಿಗೆ ಕಾರಣ. ಅಂದ್ರೆ ಈಗ ಸಂದರ್ಭ ಬಂದಿದೆ, ತಮ್ಮ ಮಗನ ಪರಾಭವಕ್ಕೆ ಕಾರಣವಾದಂತಹ ವಿಜೇಂದ್ರ ಅವರನ್ನ ಪಕ್ಷದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂತಹ ಪರೋಕ್ಷ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ರು. ಅವರು ಯಾರನ್ನೂ ಕೂಡ ವಿಶ್ವಾಸಕ್ಕೆ ತಗೋತಿಲ್ಲ ಅನ್ನುವಂತಹ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಮತ್ತು ಈ ಎಲ್ಲ ಗುಂಪು ಇಲ್ಲಿ ಈ ಇಲ್ಲಿ ಆಗ್ತಿರುವ ವಿದ್ಯಮಾನದ ಬಗ್ಗೆ ವರಿಷ್ಠರಿಗೆ ಒಂದು ರಿಪೋರ್ಟ್ ಅನ್ನ ಕೊಡ್ತು. ಅಂದ್ರೆ ಅವರ ಅಭಿಪ್ರಾಯದಲ್ಲಿ ಇಲ್ಲಿ ಆಗ್ತಿರೋ ಡೆವಲಪ್ಮೆಂಟೇ ಬೇರೆ, ವರಿಷ್ಠರಿಗೆ ಹೋಗ್ತಿರೋ ರಿಪೋರ್ಟ್ಸೇ ಬೇರೆ, ವಾಸ್ತವಕ್ಕೂ ಮತ್ತು ದೆಹಲಿಗೆ ತಲುಪ್ತಿರೋ ವರದಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನುವ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಮತ್ತು ಈ ಒಂದು ಭೇಟಿ ವರಿಷ್ಠರನ್ನ ಗಾಬರಿಗೆ ತಳ್ಳಿತು. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕೊಟ್ಟಿರುವ ವರದಿಗೂ ಇಲ್ಲಿ ಮಾಜಿ ಸಿಎಂಗಳು ಸಭೆ ಸೇರಿ ಕೊಟ್ಟಿರುವ ವರದಿಗೂ ಅದು ಕಾಂಟ್ರಡಿಕ್ಟ್ ಮಾಡುವ ರೀತಿಯಲ್ಲಿತ್ತು. ಹೀಗಾಗಿ ಇದೇನು ಈ ತರ ಆಗ್ತಿದೆಯಲ್ಲ ಅನ್ನುವಂತಹ ಒಂದು ಅಭಿಪ್ರಾಯ. ಇದರ ಮಧ್ಯೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹಾಗೆಯೇ ಬೊಮ್ಮಾಯಿ ಅವರು ಸೇರಿದಂತೆ ಸೋಮಣ್ಣ ಅಂದ್ರೆ ಲಿಂಗಾಯತ ಸಮುದಾಯದ ನಾಯಕರ ಅವರ ಅಭಿಪ್ರಾಯವೂ ಕೂಡ ಇದೀಗ ವಿಜೇಂದ್ರ ಅವರಿಗೆ ವ್ಯತಿರಿಕ್ತವಾಗಿದೆ. ಈ ರಿಪೋರ್ಟ್ ಅನ್ನು ಅವರು ವರಿಷ್ಠರಿಗೆ ತಲುಪಿಸಿದ್ದಾರೆ. ಅಂದ್ರೆ ಒಂದು ಮೂಲ ಬಂಡುಕೋರರಿದ್ದಾರಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್, ಆ ಗುಂಪು ಹೊರತುಪಡಿಸಿ ಪಕ್ಷದ ಇನ್ನಿತರ ಹಿರಿಯ ನಾಯಕರೂ ಕೂಡ ಅಸಮಾಧಾನ ವ್ಯಕ್ತಪಡಿಸಿರುವುದು ಇದೀಗ ವರಿಷ್ಠರಿಗೆ ತಲೆನೋವಾಗಿ ಪರಿಣಮಿಸಿದೆ. ಅಂದ್ರೆ ವಿಜೇಂದ್ರ ಅವರ ವಿರುದ್ಧ ಹಿರಿಯ ನಾಯಕರ ಒಂದು ಗುಂಪೇ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದೆ. ಈ ಒಂದು ಗುಂಪು ಹೊಸದಾಗಿ ಏನ್ ರಿಪೋರ್ಟ್ ಕೊಟ್ಟಿದೆ ಅಂತಂದ್ರೆ, ಲಿಂಗಾಯತ ಮತಗಳೇ ಫಿಸಲ್ ಔಟ್ ಆಗ್ತವೆ, ಕರಗ ಹೋಗ್ತವೆ ವಿಜೇಂದ್ರ ಅವ್ರನ್ನ ಕಂಟಿನ್ಯೂ ಮಾಡಿದ್ರೆ. ಇದು ಅಂದ್ರೆ ಒಂದು ಪಂಚಮಸಾಲಿಗಳು ದೂರ ಹೋಗ್ತವೆ, ಇನ್ನಿತರೆ ಗುಂಪಿನ ಬಣದವರು ಕೂಡ ದೂರ ಹೋಗ್ತಾರೆ ಅನ್ನುವ ಅಭಿಪ್ರಾಯವನ್ನ ವರಿಷ್ಠರಿಗೆ ಕೊಟ್ಟಿದೆ. ಇದು ಇದು ವರಿಷ್ಠರನ್ನ ಚಕಿತಗೊಳಿಸಿದೆ. ಯಡಿಯೂರಪ್ಪ ಅವರು ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕನಾಗಿದ್ದಾರೆ, ಅವರ ಮಗನಿಗೆ ಕೊಟ್ಟರೆ ಪಕ್ಷ ಗಟ್ಟಿಯಾಗುತ್ತೆ ಮತ್ತು ಪಕ್ಷ ಬಲಶಾಲಿ ಆಗುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಲಿಂಗಾಯತ್ ನಾಯಕರೇ ಅವ್ರಿಗೆ ಕೊಡಬೇಡಿ ಅನ್ನುವಂತಹ ಒಂದು ಸ್ಟ್ರಾಂಗ್ ಆದ ಸಂದೇಶವನ್ನ, ಒತ್ತಡವನ್ನ ವರಿಷ್ಠರ ಮೇಲೆ ತರ್ತಿದಾರಲ್ಲ, ಇದು ಏನ್ ಮಾಡೋದು ಅಂತ ರೋಸ್ ಹೋಗಿದ್ದಾರೆ. ಅದು ಅವರಿಗೆ ತಲೆನೋವಾಗಿದೆ. ಇದನ್ನ ಬಗೆಹರಿಸೋರು ಹೇಗೆ, ಇದನ್ನ ಬಗೆಹರಿಸೋರು ಯಾರು ಅನ್ನುವಂತಹ ಒಂದು ದೊಡ್ಡ ಪ್ರಶ್ನೆ ಎದುರಾಗಿದೆ. ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಮಾಡಲೇಬೇಕಾಗಿದೆ. ಈಗ ಅಡ್ಹಾಕ್ ಅಧ್ಯಕ್ಷರು ಇರೋದ್ರಿಂದ ಸಮಸ್ಯೆ ಉಂಟಾಗಿದೆ. ಆದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಯಾವಾಗ ಮಾತ್ರ ಯಾವಾಗ ಮಾಡೋದು, ಯಾರಿಗೆ ಮಾಡೋದು? ಹೊಸ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಫೆಬ್ರವರಿ ಇಪ್ಪತ್ನಾಲ್ಕರ ನಂತರ ಬರ್ತಾರೆ. ಅವರು ಇದನ್ನು ಬಗೆಹರಿಸಲಿ ಅಂತ ಅವರ ಅಂಗಳಕ್ಕೆ ಈ ವಿವಾದ ಚೆಂಡು ಹೋಗುತ್ತಾ? ಈ ತರದ ಬಹಳ ದೊಡ್ಡ ಗೊಂದಲ, ಬಹಳ ದೊಡ್ಡ ವಿದ್ಯಮಾನ ದೆಹಲಿನಲ್ಲಿ ನಡೀತಾ ಇದೆ. ಅಂದ್ರೆ ವಿಜೇಂದ್ರ ಅವರ ಸ್ಥಾನ ಮೊದಲು ಭದ್ರ ಅಂತ ಮೇಲ್ನೋಟಕ್ಕೆ ಕಂಡು ಬಂದ್ರು ಈಗ ಅದು ಸಾಧ್ಯ ಇಲ್ಲ. ಈಗ ಅದು ಸ್ವಲ್ಪ ಕುರ್ಚಿಗೆ ಸಂಚಕಾರ ತರ್ತಾ ಇದೆ. ಆದರೆ ವರಿಷ್ಠರಿಗೆ ಸರಿ, ವಿಜೇಂದ್ರ ಅವನ್ನ ಬದಲಾವಣೆ ಮಾಡೋಣ ಸರಿ, ಹಾಗಾದ್ರೆ ಪಕ್ಷ ಕಟ್ಟುವಂತಹ ನಾಯಕ ಯಾರು? ಆಯ್ತು, ವಿಜೇಂದ್ರ ಬದಲಾವಣೆ ಮಾಡೋಣ. ಆದ್ರೆ ಪಕ್ಷ ಕಟ್ಟೋದಕ್ಕೆ, ಆರ್ಗನೈಸ್ ಮಾಡೋದಕ್ಕೆ, ಮುಂದರ್ಸೋದಕ್ಕೆ ಶಕ್ತಿ ಯಾರಿಗಿದೆ? ಇಡೀ ಪ್ರಶ್ನೆಗೆ ಅವರಲ್ಲಿ ಯಾವುದೇ ಸಮರ್ಪಕ ಉತ್ತರ ಸಿಗ್ತಾ ಇಲ್ಲ. ಹೀಗಾಗಿ ಬಿಜೆಪಿಯಲ್ಲಿನ ವಿದ್ಯಮಾನಗಳು ದಿನಕ್ಕೊಂದು ರೀತಿಯ ತಿರುವನ್ನ ಪಡಿತಾ ಗೊಂದಲದಿಂದ ತುಂಬಿವೆ ಮತ್ತು ವರಿಷ್ಠರೇ ಈ ವಿದ್ಯಮಾನದ ಬಗ್ಗೆ ಕಂಗಾಗಲ್ ಕಂಗಾಲಾಗಿದ್ದಾರೆ. ಜೊತೆಗೆ ಖುದ್ದು ವಿಜೇಂದ್ರ ವಿದ್ಯಮಾನಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ ಅನ್ನುವ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಮುಂದಿನ ವಿದ್ಯಮಾನಗಳನ್ನು ನಾವು ಕಾದು ನೋಡಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.